ಮಾಡ್ತೀನಿ ತಡಿ ಪ್ರತಿಭಟನೆಯಲ್ಲಿ.
ದೇವೇಗೌಡರ ಕುಟುಂಬಕ್ಕೆ.
ಗೌಡರ ಕುಟುಂಬದ ಕುಡಿ ರೇವಣ್ಣ ಹಾಗೂ ಪ್ರಜ್ವಲ್ ರೇವಣ್ಣ ಅವರು ಸರ್ಕಾರಿ ಹೆಣ್ಣು ಮಕ್ಕಳನ್ನು ದುರುಪಯೋಗಪಡಿಸಿಕೊಂಡಿರುವ ಬಗ್ಗೆ ಎನ್ನಲಾಗುತ್ತಿರುವ ಆರೋಪದ ಕುರಿತು ಇಂದು ಶಿವಮೊಗ್ಗ ನಗರದ ಗೋಪಿ ಸರ್ಕಲ್ನಲ್ಲಿ ಜಿಲ್ಲಾ Indian National Trade Union Congress ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು.
ಇವತ್ತು ಸರ್ಕಾರಿ ಅಧಿಕಾರಿಗಳು ಒಂದು ಪರಿಸ್ಥಿತಿ ಇವತ್ತು ಹಾಸ್ಪಿಟಲ್ ನೋಡೋದು ನಮಗೆ ಒಂಥರ ಅಸಹ್ಯ ಹಾಕಿದೆ. ಒಬ್ಬ ಲೋಕಸಭಾ ಸದಸ್ಯ ಆಗ್ಬಿಟ್ಟು ಪ್ರಜ್ವಲ್ ರೇವಣ್ಣ ಇವತ್ತು ಆ ಅಧಿಕಾರಿಗಳನ್ನ ಬೇಕಾ ರೀತಿಯಲ್ಲಿ ಹೆಣ್ಮಕ್ಳನ್ನ ಅಶ್ಲೀಲವಾಗಿ ಉಪಯೋಗಿಸ್ಕೊಂಡು ಅದು ವಿಡಿಯೋ ಮಾಡೋದ್ರ ಮೂಲಕ ಅವರು ಬ್ಲ್ಯಾಕ್ ಮೇಲ್ ತಂತ್ರ ಮಾಡ್ತಾರೆ. ಇವತ್ತೆಲ್ಲ ದೇವೇಗೌಡರ ಕುಟುಂಬ, ಮಾಜಿ ಪ್ರಧಾನಮಂತ್ರಿಗಳು ಅಂತ ಒಂದು ಗೌರವ ಇತ್ತು. ಆದರೆ ಇವತ್ತಿನ ಪರಿಸ್ಥಿತಿ ಆ ಒಂದು ಮೊಮ್ಮಗ ಮಾಡಿದಂಥ ಒಂದು ಹೀನ ಕೃತ್ಯವನ್ನ ಎಲ್ಲೋ ಒಂದು ಕಡೆ ಆ ಬಿಜೆಪಿ ಕಾರ್ಯಕರ್ತರು, ಎಮ್ ಎಲ್ ಎಗಳು, ಎಮ್ ಎಚ್ಗಳು, ಮಂತ್ರಿಗಳು ಬೆಂಬಲಿಸಿ ನೋಡಿದ್ರೆ ಇಡೀ ಇವ್ರ ಕುಟುಂಬ, ಇಡೀ ಇವ್ರ ಪಕ್ಷ ಎಲ್ಲೋ ಒಂದು ಕಡೆ ಕಾಮಂತ ಪಕ್ಷ ಆಗಿದೆ. ಉಮೇಶ್ ಉಮೇಶ್ ಶೆಟ್ಟಿಯ ಒಂದು ಶೂನ್ಯ ಒಂದು ಆ ಪ್ರವೃತ್ತಿಯನ್ನು ಕೂಡ ಮೀರಿಸುವ ರೀತಿಯಲ್ಲಿ ಇವತ್ತು ಅತ್ಯಾಚಾರ ಮಾಡೋದು ಒಂದು ಹೇಯ ಕೃತ್ಯ. ಎಲ್ಲ ಒಂದ್ ಕಡೆ ಕುಮಾರಸ್ವಾಮಿ ಅವರು ಬೆಂಬಲಿಸ್ತಾರೆ ನಿಜ. ಯಾಕೆಂದ್ರೆ ಮಗಳ ವಯಸ್ಸಿನಂತಹ ಒಂದು ರಾಧಿಕಾ ಕುಮಾರ್ ರಾಧಿಕಾನ ಮದುವೆ ಆದೇ ಗೊತ್ತಾಯ್ತು ನಮಗೆ ಕುಮಾರಸ್ವಾಮಿ ಎಂತ ನೀಚ ಅಂತೇಳಿ. ಅದೇ ರೀತಿ ಅವರು ಅಣ್ಣನ ಮಗನು ಕೂಡ ಇವತ್ತು ನಾನೊಬ್ಬ ದೊಡ್ಡ ಕಾಮುಕ, ನನ್ನ ಅಧಿಕಾರ ಇದ್ರೆ ಏನು ಮಾಡ್ತೀವಿ, ಏನು ಬೇಕಾದ್ರೆ ಮಾಡ್ತೀವಿ ಅಂತೇಳಿ ಇವತ್ತು ಇಡೀ ಒಂದು ಒಕ್ಕಲಿಗರ ಸಮುದಾಯ, ಏನು ಒಕ್ಕಲಿಗ ಅಂದ್ರೆ ಅನ್ನ ಬೆಳೆಯುವಂಥವ್ರು, ತರಕಾರಿ ಬೆಳೆಯುವಂಥವ್ರು, ಅಂತ ಒಂದು ಸಮುದಾಯವನ್ನು ಅವಮಾನ ಮಾಡಿದ್ರೆ ಇವತ್ತು ಈ ಈ ಭೂಮಿಗೆ ಒಂದು ಅವಮಾನ. ನಿಮಗೇನಾರ ಮಾನ ಮರ್ಯಾದೆ ರಾಜಕೀಯದಲ್ಲಿ ಏನಾರು ನಿಮಗೆ ಸ್ವಲ್ಪ ಒಂದು ಘನತೆ ಗೌರವ ಇದ್ರೆ ಕುಮಾರಸ್ವಾಮಿ ಅವರು ಫಸ್ಟು ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ದೇವೇಗೌಡರು ಕೂಡ ಇದನ್ನ ತನ್ನ ಮೊಮ್ಮಗ ಮಾಡೋದನ್ನ ಬಹಿರಂಗ ಕ್ಷಮೆ ಕೇಳಬೇಕು. ದಯಮಾಡಿ ನಾನು ಇವತ್ತು ಜೆ ಡಿ ಎಸ್ ಕಾರ್ಯಕರ್ತರು ಕೇಳ್ತೀನಿ, ನಿಮ್ಮ ಮಕ್ಕಳು ಏನಾದ್ರು ನಿಮ್ಮ ಮಕ್ಕಳು ಅಥವಾ ನಿಮ್ಮ ಫ್ಯಾಮಿಲಿ ಏನಾದ್ರು ಇದ್ರೆ ಈ ಅತ್ಯಾಚಾರದಲ್ಲಿ ಭಾಗವಹಿಸಿದ್ರೆ ನೀವೆಲ್ಲ ಬೆಂಬಲಿಸ್ತೀರಾ? ಬೇಡ, ಇವೆಲ್ಲ ಇದೊಂದು ದೊಡ್ಡ ಹೀನ ಕೃತ್ಯ. ಅದು ತಪ್ಪು ಮಾಡೋದ್ರಿಂದ ಶಿಕ್ಷೆ ಆಗಲೇಬೇಕು ಅಂತ ಇವತ್ತು Shivamogga I N T C ಪರವಾಗಿ ನಾನು ಅವ್ರನ್ನ ಆಗ್ರಹ ಪಡಿಸ್ತೀನಿ ಇವತ್ತು.
ವರದಿ ವೆಂಕಟೇಶ್ ಕೈನೂರ್, Sankalp Karnataka.
ಮಾಡ್ತೀನಿ ತಡಿ ಪ್ರತಿಭಟನೆಯಲ್ಲಿ.
ದೇವೇಗೌಡರ ಕುಟುಂಬಕ್ಕೆ ಸರ್ಕಾರಿ.